ಪ್ರಥಮತಃವಾಗಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯನ್ನ ಸ್ಮರಿಸುತ್ತಾ, ಅದೇ ರೀತಿ ನಾರಾಯಣ ಗುರುಗಳನ್ನ, ಕೋಟಿ ಚೆನ್ನಯ್ಯರನ್ನ ಸ್ಮರಿಸುತ್ತಾ, ಅದೇ ರೀತಿ ನನ್ನ ರಾಜಕೀಯ ಗುರುಗಳಾದಂತಹ ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರನ್ನ ನೆನೆಸುತ್ತಾ, ಈ ಸಮಾರಂಭದ ವೇದಿಕೆಯಲ್ಲಿರ್ತಕ್ಕಂತಹ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಜಿ ಅವರೇ, ಹಾಗೆ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಪ್ಪಳರವರೇ, ಬಂಟ್ವಾಳ ಶಾಸಕರಾದಂತಹ ರಾಜೇಶ್ ನಾಯ್ಕರವರೇ, ಹಾಗೆ ನಮ್ಮ ಕೇಂದ್ರ ಬಿಂದು, ಇವತ್ತಿನ ಈ ವೇದಿಕೆಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಕ್ಯಾಪ್ಟನ್ ಗಣೇಶ್ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರೇ, ಹಾಗೆ ನನಗೆ ಕೇವಲ ತಮ್ಮದು ಶಿಸ್ತಿನ ಪಕ್ಷ ಅಂತ ಹೇಳಿ ನನಗೆ ಗೊತ್ತಿದೆ. ಹಾಗಿರುವಾಗ ನನಗೆ ಕೇವಲ 3 ನಿಮಿಷಗಳ ಅವಕಾಶವನ್ನು ಕೊಟ್ಟಿದ್ದೀರಿ. ಆದುದರಿಂದ ನಾನು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಕ್ಷಮಿಸಬೇಕು. ಹಾಗಿರುವಾಗ ವೇದಿಕೆಯಲ್ಲಿರತಕ್ಕಂಥ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ಅದು ಮಾತ್ರ ಅಲ್ಲ, ಬಿಜೆಪಿ ಪಕ್ಷದ ಇಲ್ಲಿ ಬಹಳಷ್ಟು ಕಾರ್ಯಕರ್ತರಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ, ಅದೇ ರೀತಿ ಪತ್ರಿಕಾ ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮದ ಮಿತ್ರರು ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನ ಸಲ್ಲಿಸುತ್ತಾ, ಬಹುಶಃ ಈಗಾಗಲೇ ಪ್ರಸ್ತಾಪನೆ ಮಾಡಿದಾಗ ನನ್ನ ಬಗ್ಗೆ ಹೇಳಿದ್ರು. ಹಾಗಿರುವಾಗ ನಾನು ಅದನ್ನು ಮತ್ತೆ ತಮ್ಮ ಮುಂದೆ ಹೇಳಲಿಕ್ಕೆ ಹೋಗುವುದಿಲ್ಲ. ಈಗಾಗಲೇ ಜೆಡಿಎಸ್ ಪಕ್ಷದ ಅಕ್ಷಿತ್ ಅವರನ್ನು ಕೂಡ ಸೇರಿಸಿಕೊಂಡು ಈಗಾಗಲೇ ಅವರು ಹೇಳಿದ್ದಾರೆ. ಆದುದರಿಂದ ನಿರಂತರವಾಗಿ 2002ರಿಂದ 2024ರವರೆಗೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ನಾನು ಕೆಲಸ ಮಾಡಿದವಳು. ಆದ್ರೆ ಇವತ್ತು ಬಿಜೆಪಿಯವರ, ಅದು ಮಾತ್ರ ಅಲ್ಲ, ಮೋದಿಜಿಯವರ ತತ್ವ ಸಿದ್ಧಾಂತವನ್ನು ಒಪ್ಪಿಕೊಂಡು ನಾನಿವತ್ತು ಈ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅನ್ನೋದು ಕನಸನ್ನು ಹೊತ್ತು ನಾನಿವತ್ತು ಇಲ್ಲಿ ಈ ಪಕ್ಷಕ್ಕೆ ಬಹಳ ಸಂತೋಷದಿಂದ ಸೇರ್ಪಡೆಯಾಗಿದ್ದೇನೆ. ಆದ್ರೆ ಇಲ್ಲಿ ಸೇರುವ ಮೊದಲು ಯಾಕಂತ ಹೇಳಿದ್ರೆ ನನ್ನನ್ನು ರಾಜಕೀಯವಾಗಿ ಬೆಳೆಸಿದ್ದು ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರು. ನಾನು ಅವರ ಒಂದು ಪರ್ಮಿಷನ್ ಕೇಳಲೇಬೇಕು. ಯಾಕಂತ ಹೇಳಿದ್ರೆ ನಾನು 2002ರಲ್ಲಿ ನನ್ನನ್ನ ಬಹುಶಃ ನಾನು ಸ್ಪೋರ್ಟ್ಸ್ ಅಲ್ಲಿ ಇರೋದ್ರಿಂದ ನಂದು ಪ್ರತಿ ವಾರ ವಾರ ಪೇಪರಲ್ಲಿ ಫೋಟೋ ಬರ್ತಾ ಇತ್ತು. ಆಗಿರುವಾಗ ನನ್ನನ್ನು ಕರೆಸಿ ನಿಮಗೆ ಮಹಾನಗರ ಪಾಲಿಕೆ ಚುನಾವಣೆಗೆ ನೀನು ನಿಲ್ಬೇಕು ಅಂತ ಹೇಳಿ ನನ್ನನ್ನ ಕರೆದು ತಂದವರು ಶ್ರೀ ಬಿ ಜನಾರ್ದನ್ ಪೂಜಾರಿ ಮತ್ತು ವಿಜಯ್ ಕುಮಾರ್ ಶೆಟ್ಟರು. ನಾನು ಆವಾಗ ಬೇಡ ಹೇಳಿದೆ, ನನಗೆ ಈ ರಾಜಕೀಯ ಎಲ್ಲ ಬೇಡ, ನನಗೆ ಪಾಲಿಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲ, ನಾನು ಸ್ಪೋರ್ಟ್ಸ್ ಅಲ್ಲಿ ಇರ್ತೇನಂತ. 2-3 ಸಲ ಕರೆದಾಗಲೂ ನಾನು ಹೋಗಿ ವಾಪಸ್ ಬಂದವಳು, ರಾಜಕೀಯ ನನಗೆ ಬೇಡ ಅಂತ ಹೇಳಿ. ಆದ್ರೆ ನನ್ನನ್ನು ಕರೆದು ಅವರು ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತು ನಾನು ತಮ್ಮ ಮುಂದೆ ನಿಂತಿರ್ಲಿಕ್ಕೆ ಬಹುಶಃ ಜನಾರ್ದನ್ ಪೂಜಾರಿ ಅವರು ರಾಜಕೀಯವಾಗಿ ನನ್ನನ್ನು ಬೆಳೆಸಿದವರು ಜನಾರ್ದನ್ ಪೂಜಾರಿ ಅವರು. ಹಾಗಿರುವಾಗ ಇವತ್ತು ನಾನು ಬಿಜೆಪಿ ಪಕ್ಷಕ್ಕೆ ಸೇರ್ತೇನೆ ಅನ್ನುವ ಮಾತನ್ನ ಯಾರಿಗೂ ಹೇಳಿಲ್ಲ. ಆದ್ರೆ ಯಾರಿಗೂ ಹೇಳದಿದ್ರೂ ಕೂಡ ನನ್ನ ಗುರುಗಳಾದಂಥ ಜನಾರ್ದನ್ ಪೂಜಾರಿ ಅವರಿಗೆ ಹೇಳಲೇಬೇಕು ಅಂತ ಹೇಳಿ ಇವತ್ತು ನಾನು ಅವರ ಮನೆಗೆ ಹೋಗಿ ಅವರ ಆಶೀರ್ವಾದವನ್ನು ಪಡೆದುಕೊಂಡು, ನಿಮ್ಗೆ ಒಳ್ಳೇದಾಗ್ಲಿ, ಪರವಾಗಿಲ್ಲ ನೀನು ಹೋಗು, ಏನು ಬಿಜೆಪಿ ಅವರು ಮನುಷ್ಯರಲ್ವ, ಹೋಗು ಅನ್ನೋ ಮಾತು, ಏನು ತೊಂದರೆ ಇಲ್ಲ, ನಿನ್ನ ಜೀವನ ಒಳ್ಳೇದಾಗ್ಲಿ ಅಂತ ಹೇಳಿದ್ರು. ಸೊ ಅವರ ಆಶೀರ್ವಾದವನ್ನ ಪಡ್ಕೊಂಡು ನಾನಿವತ್ತು ಇಲ್ಲಿಗೆ ಬಂದಿದ್ದೇನೆ. ನಮ್ಮ ಜೊತೆ ಬಹಳಷ್ಟು ಬಿಜೆಪಿ ಕಾರ್ಯಕರ್ತ ಮಿತ್ರರು ಕೂಡ ಇದ್ರು. ಸೊ ನಾನು ಪೂಜಾರಿ ಅವ್ರ ಹತ್ರ ನಾವೆಲ್ಲ ಮಾತಾಡುವಾಗ ಬಹುಶಃ ಅವರು ತಂದೆ ಮಗಳ ಸಂಬಂಧ ರೀತಿ ಅವರು ಮಾತಾಡಿದ್ರು. ನಮಗೆ ಬಹಳಷ್ಟು ದುಃಖ ಆಯಿತು. ಆದ್ರೆ ಇವರು ನಮ್ಮ ಜೊತೆ ಬಂದವರ ಹತ್ರ ಕೂಡ ಅವರು ಹೇಳಿದ್ರು, ಅವರನ್ನು ಕಳಿಸ್ತಾ ಇದ್ದೇನೆ, ನೀವು ಜಾಗ್ರತೆಯಲ್ಲಿ ಅವರನ್ನು ನೋಡ್ಬೇಕು, ನಿಮ್ಮ ಪಕ್ಷದ ಜವಾಬ್ದಾರಿಯಿಂದ ಅವರ ಹತ್ರ ಹೇಳಿದ್ರು. ನಮ್ಮ ಪಕ್ಷದವರು ನಮ್ಮ ಜೊತೆಗೆ ಬಂದಿದ್ರು. ಹಾಗಿರುವಾಗ ನಿಮ್ಮ ಈ ಬಿಜೆಪಿ ಪಕ್ಷದ ವಿಚಾರಧಾರೆಗಳಿರ್ಬೋದು ಅಥವಾ ಜನಪರ ಕಾರ್ಯಕ್ರಮ ಇರ್ಬೋದು, ಅದಕ್ಕಿಂತಲೂ ಮುಖ್ಯವಾಗಿ ಸನಾತನ ಧರ್ಮ, ನಾನೊಂದು ಹಿಂದೂ ಅಂತ ಹೇಳಲಿಕ್ಕೆ ಆ ಧರ್ಮವನ್ನು ಒಪ್ಪಿಕೊಂಡು ನಾನಿವತ್ತು ಬಂದಿದ್ದೇನೆ. ಇತ್ತೀಚಿನ ಬೆಳವಣಿಗೆಗಳು ನಮಗೆ ಗೊತ್ತಿರ್ಬೋದು ಬಹಳಷ್ಟು. ನಾನು ಮಹಿಳೆಯಾಗಿ ಹೇಳಬೇಕಾಗಿದ್ರೆ ಬಹುಶಃ ನಿನ್ನೆ ಒಂದು ಹುಬ್ಬಳ್ಳಿಯಲ್ಲಿ ನಡೆದಂತ ವಿಚಾರ ಇರ್ಬೋದು, ಹುಬ್ಬಳ್ಳಿಯಲ್ಲಿ ನಡೆದಂತ ವಿಚಾರ ಇರ್ಬೋದು, ಇದೆಲ್ಲ ಮನಸ್ಸಿಗೆ ಬಹಳಷ್ಟು ಬೇಸರ ಆಯಿತು ನನಗೆ. ಯಾಕಂತ ಹೇಳಿದ್ರೆ ನಾನು ಒಂದು ಮಹಿಳೆಯಾಗಿ ಯಾರೇ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು ಅಥವಾ ಹೋಮ್ ಮಿನಿಸ್ಟರ್ ಇರ್ಬೋದು, ಕೊಡುವಂತ ಏನು ಸ್ಟೇಟ್ಮೆಂಟ್ಗಳಿದೆ, ಅವರ ಮನೆಯಲ್ಲಿ ಆಗಿರ್ತಕ್ಕಂತಹ ಹೆಣ್ಣುಮಕ್ಕಳಿಗೆ ಆ ರೀತಿ ಆಗಿದ್ರೆ ಖಂಡಿತವಾಗಿ ಯಾರು ಅಂತಹ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇರಲಿಲ್ಲ ಅನ್ನೋ ಮಾತನ್ನು ಹೇಳ್ತೇನೆ. ಅದು ನನಗೆ ಬಹಳಷ್ಟು ಬೇಸರವಾಯಿತು. ಅದು ಮಾತ್ರ ಅಲ್ಲ, ಬಹುಶಃ ನಮಗೆ ಇವತ್ತು ಮೋದಿಜಿಯವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವ ಕನಸು ನಾವು ಹೊರಬೇಕಾಗಿದೆ. ನಮಗೆ ಅದನ್ನ ನಾವು ಮತ್ತೆ ಮೋದಿಜಿಯನ್ನ ಪ್ರಧಾನಮಂತ್ರಿ ಮಾಡುವ ಕರ್ತವ್ಯ ನಮ್ಮದೆಲ್ಲರಿದೆ. ಯಾಕಂತ ಹೇಳಿದ್ರೆ ಬಹುಶಃ ಈ ಸಲ ನಾವು ಹಾಕುವ ಏನು ಚುನಾವಣೆ ಇದೆ, ಈ ಸಲ ನಡೆಯುತ್ತಿರುವಂತಹ ಓಟ್ ಇದೆ, ಅದು ಬ್ರಿಜೇಶ್ ಚೌಟರಿಗೆ ಹಾಕುವಂತ ಓಟಲ್ಲ ಅಥವಾ ನರೇಂದ್ರ ಮೋದಿಗೆ ಹಾಕುವ ಓಟಲ್ಲ, ರಾಮನಿಗೆ ಹಾಕುವ ಓಟು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ರಾಜರಾಜೇಶ್ವರಿಯನ್ನ ನನ್ನ ಭಕ್ತಿ ಮನದಲ್ಲಿ ಸ್ಮರಿಸುತ್ತಾ, ನಾರಾಯಣ ಗುರುಗಳವ್ರನ್ನ ಸ್ಮರಿಸುತ್ತಾ ಬಂಟ್ವಾಳ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ವಿಶೇಷ ಸಭೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಸತೀಶ್ ಕುಂಪಲ ಅವರವರೇ, ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಭಾಕರ್ ಭಟ್ರೆ, ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಸಜ್ಜನ ರಾಜಕಾರಣಿಗಳು ಕೂಡ ಆಗಿರ್ತಕ್ಕಂಥ ಮಾನ್ಯ ಶ್ರೀ ರಾಜೇಶ್ ನಾಯಕ್ರವರೇ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್, ಬಹಳ ಸಂತೋಷ ತರ್ತಕ್ಕಂಥ ವಿಚಾರ. ಚುನಾವಣೆ ಸಂದರ್ಭದಲ್ಲಿ ಕಳೆದ 20-25 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ತನ್ನದೇ ಆದಂಥ ಸೇವೆಯನ್ನು ಸಲ್ಲಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿನ ಸೇರಿರ್ತಕ್ಕಂಥ ಶ್ರೀಮತಿ ಕವಿತಾ ಸನಿಲ್ ರವರವ್ರನ್ನ ಬಹಳ ಹೃತ್ಪೂರ್ವಕವಾಗಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಮತ್ತೊಮ್ಮೆ ಅವ್ರನ್ನ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರು ಬಯೋಡೇಟಾನ ಕೇಳ್ತಾ ಇದ್ದೆ, ಬಹುಶಃ ವೇದಿಕೆ ಮೇಲೆ ಇರ್ತಕ್ಕಂಥವ್ರು, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಯಾರ್ದು ಕೂಡ ಬಯೋಡೇಟಾ ಅಷ್ಟು ಇರೋದಕ್ಕೆ ಸಾಧ್ಯ ಇಲ್ಲ. 58 ಗೋಲ್ಡ್ ಮೆಡಲು, 18 ಸಿಲ್ವರ್ ಮೆಡಲ್ಲು, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನು ಹೊತ್ತು ಇಲ್ಲಿ ಮೇಯರ್ ಆಗಿ ಅವ್ರದ್ದೇ ಆದಂಥ ಒಂದು ಶಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರ ಜೊತೆ ಜೊತೆಯಲ್ಲಿ ಇವತ್ತು ಗಂಗಾಧರ್ ಪೂಜಾರಿ ಅವರು ಕೂಡ 2 ಬಾರಿ ಕಾರ್ಪೊರೇಟರ್ ಆಗಿ ಸೇವೆಯನ್ನು ಸಲ್ಲಿಸಿರ್ತಾರೆ. ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ಸೇರಿರ್ತಕ್ಕಂಥದ್ದು ತುಂಬ ಸಂತೋಷ ತಂದುಕೊಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರು ಮತ್ತೊಮ್ಮೆ ಸ್ವಾಗತನ ಕೋರ್ತಾ, ವೇದಿಕೆ ಮೇಲೆ JDS ಪಕ್ಷದ ಜಿಲ್ಲೆಯ ಯುವ ಅಧ್ಯಕ್ಷ ಇರ್ತಕ್ಕಂಥ ಹರ್ಷಿತ್ ಸುವರ್ಣ ಅವರು ಕೂಡ ಇದ್ದಾರೆ. ಅವ್ರನ್ನೂ ಕೂಡ ಮತ್ತೊಮ್ಮೆ ಈ ಸಂದರ್ಭ ಸ್ವಾಗತನ ಕೋರ್ತಾ, ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇಡೀ ದೇಶದಲ್ಲಿ ಇವತ್ತು ನರೇಂದ್ರ ಮೋದಿಜಿ ಅವರ ಪರವಾದಂಥ ಒಂದು ವಾತಾವರಣ ನೋಡ್ತಾ ಇದ್ದೇವೆ. ಯಾವ ರೀತಿ ನರೇಂದ್ರ ಮೋದಿಜಿ ಅವರ ಪರವಾಗಿ ಒಲವಿದೆ ಅನ್ನೋದಕ್ಕೆ ಅದಕ್ಕೆ ವಯಸ್ಸಿನ ಇತಿಮಿತಿಗಳಿಲ್ಲ. ಒಂದು ಉದಾಹರಣೆನ ಕೊಡೋದಕ್ಕೆ ನಾನು ಇಚ್ಛೆಪಡ್ತೇನೆ. ಮೊನ್ನೆ ದಿನ 8 ದಿನ ಆಯಿತು, ಮೈಸೂರು ಜಿಲ್ಲೆ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಹಿರಿಯ ಮುಖಂಡೊಬ್ರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಪಕ್ಷದಲ್ಲಿ ದುಡಿತಾ ಇರ್ತಕ್ಕಂಥವ್ರು, ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವರನ್ನ 3 ಬಾರಿ ಭೇಟಿ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೋಬೇಕು ಅಂತೇಳಿ ಮರುದಿನ ಸಮಯನೂ ಕೂಡ ನಿಗದಿಯಾಗಿದೆ, ಕಾರ್ಯಕ್ರಮ ಯೋಜನೆ ಆಗಿದೆ. ಮಾರದಿನ ಪಕ್ಷ ಸೇರ್ಪಡೆ ಆಗಬೇಕು. ಹಿಂದಿನ ದಿನ ರಾತ್ರಿ ನಾನು ಹೋಗಿದ್ದೆ ಮೈಸೂರಿಗೆ, ಅವ್ರನ್ನ ಕರೆಸಿ ಮಾತನಾಡ್ತಕ್ಕಂಥ ಪ್ರಯತ್ನ ಮಾಡಿದೆ. ಅವರು ಆಯಿತು ಅಣ್ಣ, ನಾನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಹೋಗೋದಿಲ್ಲ, BJPಯಲ್ಲಿ ಉಳ್ಕೊಳ್ತೇನೆ ಅಂತೇಳಿ ತನ್ನ ನಿರ್ಧಾರವನ್ನು ಬದಲಾವಣೆ ಮಾಡಿ BJPಯಲ್ಲಿ ಉಳ್ಕೊಂಡ್ರು. ಆದರೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಅಂಶನ ಏನು ಹೇಳಕ್ಕೆ ಹೊರಟಿದ್ದೇನೆ ಅಂತ ಹೇಳಿದ್ರೆ, ನಿಮ್ಮ ವಿಜಯಣ್ಣ ರಾಜ್ಯದ ಅಧ್ಯಕ್ಷರು ಅವ್ರನ್ನ ಬಲವಂತ ಮಾಡಿ ಪಕ್ಷದ ಉಳಿಸ್ಕೊಂಡ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಕಾರ್ಯಕರ್ತ ಕಾಂಗ್ರೆಸ್ ಪಕ್ಷ ಸೇರಬೇಕು ಅಂತ ಹೊರಟಿದ್ದ ಅವನ ಮಗಳು 8ನೇ ತರಗತಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿನಿ, 8ನೇ ತರಗತಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ಅವಳ ಮಗಳು ತನ್ನ ತಂದೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾ ಇದ್ದಾರೆ, ಮರುದಿನ ಸೇರ್ಪಡೆ ಆಗ್ತಾ ಇದ್ದಾರೆ ಅಂತೇಳಿ ಆ ಪುಟ್ಟ ಬಾಲಕಿಗೆ ಗೊತ್ತಾದಾಗ ಅವ್ರ ತಂದೆಯ ಕೈಯನ್ನು ಹಿಡ್ಕೊಂಡು ಗಟ್ಟಿಯಾಗಿ ಅಳುತ್ತಾಳೆ. ಅಪ್ಪ, ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿಜಿ ಪಕ್ಷನ ಬಿಟ್ಟು ಹೋಗ್ಬೇಡ, ಕೆಟ್ಟ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಡ, ನೀನು ನರೇಂದ್ರ ಮೋದಿಜಿ ಜೊತೆ ಇರಬೇಕು ಅನ್ನೋ ಮಾತನ್ನ ಅವ್ರ ಸ್ವಂತ ಅವರ ಮಗಳು ಹೇಳ್ತಾಳೆ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲಿ ಮತ್ತೊಬ್ಬರಲ್ಲ, 8ನೇ ತರಗತಿ ಓದ್ತಾ ಇರ್ತಕ್ಕಂಥ ಬಾಲಕಿಯಲ್ಲೂ ಕೂಡ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಬಗ್ಗೆ ಇರ್ತಕ್ಕಂಥ ಒಂದು ಆತ್ಮವಿಶ್ವಾಸ, ಆ ಪುಣ್ಯಾತ್ಮನ ಬಗ್ಗೆ ಇರ್ತಕ್ಕಂಥ ಒಂದು ಗೌರವ ಯಾವ ರೀತಿಯಲ್ಲಿದೆ ಅನ್ನೋದಕ್ಕೆ ಉದಾಹರಣೆನ ಕೊಟ್ಟಿದ್ದೇನೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಬಹಳ ಸಂತೋಷ ಆಗಿದೆ. ರಾಜ್ಯದ ಅಧ್ಯಕ್ಷನಾಗಿ 3ನೇ ಬಾರಿಗೆ ದಕ್ಷಿಣ ಕನ್ನಡಕ್ಕೆ ನಾನು ಭೇಟಿಯನ್ನು ಕೊಡ್ತಾ ಇದ್ದೇನೆ. ಅದು ಯಾಕೋ ಏನೋ ಗೊತ್ತಿಲ್ಲ, ನನಗೆ ದಕ್ಷಿಣ ಕನ್ನಡ ಬರಬೇಕು ಅಂತೇಳಿದ್ರೆ ಅದೇನೋ ಒಂದು ರೀತಿಯ ಆನಂದ. ಅದರಲ್ಲೂ ಕೂಡ ವಿಶೇಷವಾಗಿ ಪೂಜ್ಯ ತಂದೆಯವರಿಗೆ ಯಡಿಯೂರಪ್ಪನವ್ರಿಗೂ ದಕ್ಷಿಣ ಕನ್ನಡಕ್ಕೂ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ನಾವು ಯಾವಾಗಲೇ ಮಂಗಳೂರಿಗೆ ಬಂದರೂ ಕೂಡ ವಾಪಸ್ ಹೋಗಬೇಕು ಅಂತೇಳಿ ಅನ್ಸೋದೇ ಇಲ್ಲ. ಅಂತ ಒಂದು ದೇವರ ದುರ್ಲಭವಾದಂಥ ಕಾರ್ಯಕರ್ತರು ಕೂಡ ಇರ್ತಕ್ಕಂಥ ನಮ್ಮ ಪಕ್ಷದಲ್ಲಿ ತುಂಬ ಹೆಮ್ಮೆ ತರ್ತಕ್ಕಂಥ ವಿಚಾರ. ನಾನು ನರೇಂದ್ರ ಮೋದಿಜಿಯವರು ಕಳೆದ 10 ವರ್ಷದಲ್ಲಿ ಯಾವ ರೀತಿ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಸಾಧನೆಗಳು ಏನು ಅನ್ನೋದನ್ನು ಈಗ ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ, ಸಮಯದ ಅಭಾವ ಇದೆ. ಅದು ಒಂದಂತೂ ಸತ್ಯ, ನರೇಂದ್ರ ಮೋದಿಜಿಯವರು ಕಳೆದ 10 ವರ್ಷದಲ್ಲಿ ಒಂದು ದಿನನೂ ಸಹ ವಿಶ್ರಾಂತಿಯನ್ನ ಪಡೆದುಕೊಳ್ಳದೇನೆ, ಒಂದು ದಿನನೂ ಕೂಡ ವಿಶ್ರಾಂತಿನ ಪಡೆದುಕೊಳ್ಳದೇನೆ ಸ್ವತಃ ಪುಣ್ಯಾತ್ಮ ನರೇಂದ್ರ ಮೋದಿಜಿ ಹೆತ್ತಂಥ ತಾಯಿಯೂ ಕೂಡ ಅವರಿಂದ ದೂರ ಆದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಅಹಮದಾಬಾದ್ಗೆ ಹೋಗ್ತಾರೆ, ಒಂದೆರಡು ಗಂಟೆಗಳ ಕಾಲ ಅಂತ್ಯ ಸಂಸ್ಕಾರ ಎಲ್ಲವೂ ಕೂಡ ಗೌರವವಾಗಿ ಮುಗಿಸ್ತಾರೆ. ಮರುಕ್ಷಣ ಹೋಗಿ ದೆಹಲಿನಲ್ಲಿ ಪ್ರಧಾನಮಂತ್ರಿ ಕಚೇರಿಯಲ್ಲಿ ಕೂತ್ಕೊಂಡು ಈ ದೇಶದ ಬಗ್ಗೆ ಚಿಂತನೆಯನ್ನು ಮಾಡ್ತಾರೆ. ಇದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಒಂದು ಕಳಕಳಿ. ಅವ್ರು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತಾರೆ.
2004ರಿಂದ 2014ರವರೆಗೆ ಕಾಂಗ್ರೆಸ್ ಈ ದೇಶದಲ್ಲಿ ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ನಿರಂತರವಾಗಿ ಭ್ರಷ್ಟಾಚಾರ, ಎಲ್ಲ ಕಡೆಗಳಲ್ಲೂ ಭ್ರಷ್ಟಾಚಾರ. ನಾನು ಸೈನ್ಯದಲ್ಲಿ ಕೆಲಸ ಮಾಡಿ ಬಂದವನಾಗಿ ಅತ್ಯಂತ ವಿಶ್ವಾಸದಿಂದ ಹೇಳಬಲ್ಲೆ, 2004ರಿಂದ 14ರವರೆಗೆ ಈ ದೇಶದಲ್ಲಿ ಕಾಶ್ಮೀರದಲ್ಲಿ ಸಮಸ್ಯೆ, ಪೂರ್ವೋತ್ತರ ರಾಜ್ಯದಲ್ಲಿ ಸಮಸ್ಯೆ, ನಕ್ಸಲ್ ಸಮಸ್ಯೆ, ಈ ದೇಶದ ಎಲ್ಲ ಮಹಾನಗರಗಳಲ್ಲಿ ಬಾಂಬ್ ದಾಳಿಗಳ ಸಮಸ್ಯೆ, ನಾವೆಲ್ಲ ಒಂದು ರೀತಿಯಲ್ಲಿ ಭಯಭೀತರಾಗಿ ಬದುಕ್ತಾ ಇರುವಂತಹ ಪರಿಸ್ಥಿತಿ ಇತ್ತು. ಪ್ರಧಾನಮಂತ್ರಿ ಅವರು ಮಾಡಿದ ಸಾಧನೆ ಏನಂದ್ರೆ 14ರಿಂದ 24ರ ಒಳಗೆ ಅದೇ ಆಡಳಿತ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು, ಅದೇ ಅಧಿಕಾರಿಗಳನ್ನು ಉಪಯೋಗಿಸಿಕೊಂಡು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ಕೊಟ್ಟಿದ್ದಾರೆ, ಭಯೋತ್ಪಾದನೆ ಮುಕ್ತ ಆಡಳಿತವನ್ನು ಕೊಟ್ಟಿದ್ದಾರೆ, ಹಿಂದೂಗಳ ಸ್ವಾಭಿಮಾನದಿಂದ ಬದುಕುವಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಸನ್ಮಾನ್ಯ ಪ್ರಧಾನಮಂತ್ರಿಯವರ ತಾಕತ್ತು. ನಾನು ಈ ಸಂದರ್ಭದಲ್ಲಿ ಎಲ್ಲರ ಹತ್ರ ವಿನಂತಿ ಮಾಡೋದು, ನಾವು ಪ್ರಧಾನಮಂತ್ರಿಯವರಿಗೆ ಶಕ್ತಿ ತುಂಬಿದಾಗ, ನಾವು ಪ್ರಧಾನಮಂತ್ರಿಯವರಿಗೆ 2014ರಲ್ಲಿ 282 ಸ್ಥಾನಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ, 2019ರಲ್ಲಿ 303 ಸ್ಥಾನಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯವರು ನಮ್ಮ ಶಕ್ತಿ ಆಧಾರದಲ್ಲಿ, ಮತದಾರರ ಶಕ್ತಿ ಆಧಾರದಲ್ಲಿ, ಕಾರ್ಯಕರ್ತರವರಿಗೆ ಕೊಟ್ಟಂತ ಪ್ರೀತಿ, ವಿಶ್ವಾಸ, ಶಕ್ತಿ ಆಧಾರದಲ್ಲಿ ಯಾವ ಸಮಸ್ಯೆಗಳು ಈ ರಾಷ್ಟ್ರದಲ್ಲಿ ಇತ್ಯರ್ಥ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಇತ್ತ. ಆ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕೊಡುವಂತ ಕೆಲಸವನ್ನು ಕಳೆದ 10 ವರ್ಷದಲ್ಲಿ ಮಾಡಿದ್ದಾರೆ. ಬಂಧುಗಳೇ, ಸಂವಿಧಾನದ 370ನೇ ವಿಧಿ ಇರಬಹುದು, GST ಇರಬಹುದು, ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲಿ ಅವನ ಪ್ರಾಣ ಪ್ರತಿಷ್ಠೆ ಆಗಿ ಆ ಭವ್ಯ ರಾಮ ಮಂದಿರದ ನಿರ್ಮಾಣ ಇರಬಹುದು, ಎಲ್ಲ ಕೆಲಸಗಳು ಈ ದೇಶದಲ್ಲಿ ಇತ್ಯರ್ಥ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ. ಒಂದ್ಸಲ ನೀವು ಯೋಚನೆ ಮಾಡಿ, ತುಂಬಾ ಬಂಧುಗಳು ರಾಮ ಮಂದಿರದ ಹೋರಾಟದಲ್ಲಿ ಭಾಗವಹಿಸಿದವರು, ಕರಸೇವೆಗೆ ಹೋದವರಿದ್ದಾರೆ. ನಮಗೆ ಸಂಶಯ ಇತ್ತು, ರಾಮ ಮಂದಿರ ನಮ್ಮ ಜೀವಮಾನದಲ್ಲಿ ಆಗ್ತದ ಇಲ್ವಾ ಅಂತ. ಇನ್ನಷ್ಟು ವರ್ಷಗಳ ಕಾಲ ಇದಕ್ಕೆ ಹೋರಾಟ ಮಾಡಬೇಕು, ಇನ್ನಷ್ಟು ವರ್ಷಗಳ ಕಾಲ ರಾಮನನ್ನ ಅವನ ಜನ್ಮಭೂಮಿಯಲ್ಲಿ ನೋಡುವಂತ ಒಂದು ಕಾಲ ಬರಬೇಕು ಅನ್ನುವಂಥದ್ದನ್ನು ನಾವೇ ಯೋಚನೆ ಮಾಡ್ತಾ ಇದ್ದೇವೆ. ಆದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಇಚ್ಛಾಶಕ್ತಿ, ನಾವು ಅವರಿಗೆ ಕೊಟ್ಟಿರುವಂತಹ ಶಕ್ತಿ ಆಧಾರದಲ್ಲಿ ಅವರು ಕಾನೂನಿನ ವ್ಯಾಪ್ತಿಯ ಒಳಗೆ ಜನರ ಮಾನಸಿಕತೆಯನ್ನು ಅದಕ್ಕೆ ಪೂರಕವಾಗಿ ತೊಡಗಿಸಿಕೊಂಡು ಅಲ್ಲಿ ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರಾಣ ಪ್ರತಿಷ್ಠೆ ಮಾಡುವುದರ ಜೊತೆಗೆ ಆ ಭವ್ಯವಾದ ರಾಮ ಮಂದಿರವನ್ನು ಮಾಡಿ, ನಾನು ಈ ಸಂದರ್ಭದಲ್ಲಿ ಅತ್ಯಂತ ವಿಶ್ವಾಸದಿಂದ ಹೇಳಬಲ್ಲೆ, ಪ್ರಭು ಶ್ರೀರಾಮಚಂದ್ರನ ಆ ರಾಮ ಮಂದಿರ ಏನಿದೆಯಾ, ಆ ಪ್ರಾಣ ಪ್ರತಿಷ್ಠೆ ಏನಿದೆಯಾ, ಅದು ಭಾರತದ ಅಮೃತ ಕಾಲಕ್ಕೆ ಇಟ್ಟಿರುವಂತಹ ಮುಹೂರ್ತ. ಇದು ಭಾರತದ ಅಮೃತ ಕಾಲಕ್ಕೆ ಇಟ್ಟಿರುವಂತಹ ಮುಹೂರ್ತ ಅಂತ ಹೇಳಿ ಬಯಸ್ತಾ ಇದ್ದಾರೆ. ಬಂಧುಗಳೇ, ಮುಂದಿನ 25 ವರ್ಷಗಳ ಕಾಲ ಅದು ಭಾರತದ ಕಾಲ, ಭಾರತದ ಸನಾತನವಾದ ಹಿಂದುತ್ವದ ಅಸ್ಮಿತೆಯ ಕಾಲ. ಹಿಂದೂ ಜೀವನ ಪದ್ಧತಿ ಇಡೀ ವಿಶ್ವಕ್ಕೆ ಒಂದು ಶಾಂತಿ ಸಹಬಾಳ್ವೆಯನ್ನು ಕೊಡಬಲ್ಲದು, ಇಡೀ ವಿಶ್ವಕ್ಕೆ ಒಂದು ಮಾರ್ಗದರ್ಶನ ಕೊಡುವಂತ ಒಂದು ಕಾಲ ಮುಂದಿನ 25 ವರ್ಷಗಳ ಕಾಲ. ಹಾಗಾಗಿ ಈ ಚುನಾವಣೆ ಅತ್ಯಂತ ಮಹತ್ವಪೂರ್ಣವಾದಂತಹ ಚುನಾವಣೆ. ಈ ಚುನಾವಣೆ ಈ ರಾಷ್ಟ್ರವನ್ನ ಗೆಲ್ಲಿಸುವ ಚುನಾವಣೆ. ನರೇಂದ್ರ ಮೋದಿ ಅವರನ್ನು ಗೆಲ್ಲಿಸುವ ಮುಖಾಂತರ ನಾವು ಈ ರಾಷ್ಟ್ರವನ್ನು ಗೆಲ್ಲಿಸುವವರಿದ್ದೇವೆ. ಬಂಧುಗಳೇ, ತುಂಬಾ ವಿಷಯಗಳನ್ನು ಕವಿತಾ ಸನಿಲ್ ಅವರು ಹೇಳಿದರು.
ಯಾವ ರೀತಿಯ ಪರಿಸ್ಥಿತಿ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ನಿರ್ಮಾಣ ಮಾಡಿದೆ ಅಂದ್ರೆ, ಇಷ್ಟೊಂದು ಸೋತ ನಂತರ ಅವರ ಪರಿಸ್ಥಿತಿ ರಾಜ್ಯದಲ್ಲಿ ಯಾವ ರೀತಿ ಇದೆ. ಕಳೆದ ಒಂದು ವರ್ಷದಲ್ಲಿ ಈ ರಾಷ್ಟ್ರ ವಿರೋಧಿ ಮಾನಸಿಕತೆಯನ್ನು ನಿರಂತರವಾಗಿ ಪ್ರದರ್ಶನ ಮಾಡ್ತಾ ಇರುವಂತಹ ಕಾಂಗ್ರೆಸ್ನ ಪ್ರಮುಖರನ್ನು ನಾವು ನೋಡ್ತಾ ಇರ್ಬೋದು. ನನಗೆ ದುಃಖ ಆಗೋದು, ಯಾವುದೋ ಒಬ್ಬ ಕಿಡಿಗೇಡಿ ವಿಧಾನಸೌಧದ ಒಳಗೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳಿದ್ರು ಒಂದು ಮಾತು. ಆದರೆ ದುಃಖ ಆಗ್ತಾ ಇರೋದೇನೋ, ಖೇದ ಆಗ್ತಾ ಇರೋದೇನೋ, ಕೋಪ ಬರ್ತಾ ಇರೋದು ಯಾವುದಕ್ಕೆ ಅಂದ್ರೆ, ಕಾಂಗ್ರೆಸ್ನ ಬೂತ್ ಅಧ್ಯಕ್ಷನಿಂದ ಹಿಡಿದು ರಾಷ್ಟ್ರೀಯ ಅಧ್ಯಕ್ಷನವರೆಗೆ ಅದನ್ನು ಕನಿಷ್ಠ ಖಂಡಿಸುವಂತಹ ಸೌಜನ್ಯ ಕಾಂಗ್ರೆಸ್ನವರಿಗಿಲ್ಲ. ಅವರ ದಾರ್ಷ್ಟ್ಯ ಯಾವ ರೀತಿ ಇರಬಹುದು. ನಮ್ಮ ಹೋರಾಟ ಇರುವುದು ಈ ರೀತಿಯ ರಾಷ್ಟ್ರ ವಿರೋಧಿ ಮಾನಸಿಕತೆಯ ವಿರುದ್ಧ. ಹಾಗಾಗಿ ಬಂಧುಗಳೇ, ನಾನು ಅತ್ಯಂತ ಸ್ಪಷ್ಟವಾಗಿ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಮುಂದಿನ 5 ವರ್ಷಗಳ ಕಾಲ, 5 ದಿನಗಳ, ಮುಂದಿನ 5 ದಿನಗಳು ನಮ್ಮ ಜೀವಮಾನದ ಅತ್ಯಂತ ಮಹತ್ವಪೂರ್ಣ 5 ದಿನಗಳು. ಈ ರಾಷ್ಟ್ರದ ಭವಿಷ್ಯವನ್ನು ನಿರ್ಮಾಣ ಮಾಡುವಂತಹ ಮುಂದಿನ 5 ದಿನಗಳು. ನಾವು ಹೋದಲ್ಲಿ ಬಂದಲ್ಲಿ ನರೇಂದ್ರ ಮೋದಿ ಅವರ ಬಗ್ಗೆ, ಈ ರಾಷ್ಟ್ರದ ಬಗ್ಗೆ, ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ, ಕಮಲದ ಹೂವಿನ ಬಗ್ಗೆ ಹೋದಲ್ಲಿ ಬಂದಲ್ಲಿ ಮಾತನಾಡುವಂತ ಅವಶ್ಯಕತೆ ಇದೆ. ಕಾಂಗ್ರೆಸ್ ಬಂದ್ರೆ ಯಾವ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನುವಂಥದ್ದನ್ನ ನಾವು ಕರ್ನಾಟಕದ ಮತದಾರರಿಗೆ ಹೇಳುವಂತ ಅವಶ್ಯಕತೆ ಇಲ್ಲ, ಬಂಟ್ವಾಳದ ಮತದಾರರಿಗಂತೂ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇದನ್ನು ನಾವು ಹೋದಲ್ಲಿ ಬಂದಲ್ಲಿ ಹೇಳಿ ಮುಂದಿನ 5 ದಿನಗಳ ಕಾಲ ಅತ್ಯಂತ ಪ್ರಾಮಾಣಿಕವಾಗಿ ನರೇಂದ್ರ ಮೋದಿ ಅವರಿಗೋಸ್ಕರ, ಈ ರಾಷ್ಟ್ರಕ್ಕೋಸ್ಕರ, ಭಾರತೀಯ ಜನತಾ ಪಾರ್ಟಿಗೋಸ್ಕರ ನಮ್ಮ ಸಮಯವನ್ನು ಮುಡಿಪಾಗಿಟ್ಟು ಈ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಜಯವನ್ನು ಭಾರತೀಯ ಜನತಾ ಪಾರ್ಟಿಗೆ ತಂದುಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ನಮಗೆ ವಿಶ್ವಾಸ ಇದೆ, ಕರ್ನಾಟಕದ 28ಕ್ಕೆ 28 ಕ್ಷೇತ್ರಗಳನ್ನ BY Vijayendra ಅವರ ನೇತೃತ್ವದಲ್ಲಿ ನಾವು ಗೆಲ್ಲಿಸಿಕೊಟ್ಟು ಪ್ರಧಾನಮಂತ್ರಿ ಅವರಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡುವರಿದ್ದೇವೆ. ಹಾಗಾಗಿ ಮುಂದಿನ 5 ದಿವಸಗಳ ಕಾಲ ನಾವೆಲ್ಲ ಒಂದೇ ಸಂಕಲ್ಪದಲ್ಲಿ ಪ್ರಧಾನಮಂತ್ರಿ ಅವರ ಅಬ್ಕಿ ಬಾರ್ 400 ಪಾರ್ನ ಸಂಕಲ್ಪ ಏನಿದೆ ಅದಕ್ಕೆ ಶಕ್ತಿ ತುಂಬಿಸುವ ಕೆಲಸವನ್ನು ಮಾಡಬೇಕಂತ ಅತ್ಯಂತ ಕಳಕಳಿಯಿಂದ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ನಿಮಗೆ ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಹಿರಿಯರು, ನಮ್ಮ ರಾಜ್ಯ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ಎಲ್ಲ ಪ್ರಮುಖರು, ನಮ್ಮ ಸಂಘ ಪರಿವಾರದ ಪ್ರಮುಖರು, ತಾವೆಲ್ಲ ಕಾರ್ಯಕರ್ತರು ಪ್ರೀತಿ ವಿಶ್ವಾಸವನ್ನು ನನ್ನ ಮೇಲೆ ಇಟ್ಟಿದ್ದೀರಿ. ನನಗೊಂದು ದೊಡ್ಡ ಅವಕಾಶವನ್ನು ಕೊಟ್ಟಿದ್ದೀರಿ, ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ನಾನು ಅತ್ಯಂತ ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕಾರ್ಯಕರ್ತರ ಪ್ರೀತಿ ವಿಶ್ವಾಸವನ್ನ, ಮತದಾರರ ಅಪೇಕ್ಷೆ ಆಕಾಂಕ್ಷೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸುವ ಕೆಲಸವನ್ನು ನಾನು ಮಾಡ್ತೇನೆ. ಕಾರ್ಯಕರ್ತರ ಪ್ರೀತಿ ವಿಶ್ವಾಸವನ್ನು ಉಳಿಸುವ ಕೆಲಸವನ್ನ, ಮತದಾರರ ಅಪೇಕ್ಷೆ ಆಕಾಂಕ್ಷೆಗಳಿಗೆ ಸರಿಯಾದ ರೀತಿ ಸ್ಪಂದನೆ ಮಾಡುವಂತಹ ಒಂದು ಶಕ್ತಿಯನ್ನ ಆ ಪೊಳಲಿ ತಾಯಿ ರಾಜರಾಜೇಶ್ವರಿ ನನಗೆ ಕೊಡ್ಲಿ ಅಂತ ಕೈ ಮುಗಿದು ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಬಂಧುಗಳೇ, ಈ ಜಿಲ್ಲೆಗೆ ಒಂದು ಸಾಮರ್ಥ್ಯತೆ, ಶಕ್ತಿ ಇದೆ. ಈ ಜಿಲ್ಲೆಯ ಜನರು ಸ್ವಾಭಿಮಾನಿಗಳು. ಹಾಗಾಗಿ ಆ ಸ್ವಾಭಿಮಾನಕ್ಕೆ, ಸಾಮರ್ಥ್ಯಕ್ಕೆ, ಶಕ್ತಿಗೆ ತಕ್ಕದಾದಂತಹ ಒಂದು ವೇದಿಕೆಯನ್ನ ನಮ್ಮೆಲ್ಲ ಶಾಸಕರ ಸಹಕಾರದೊಂದಿಗೆ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನ ಪ್ರೇರಣೆಯೊಂದಿಗೆ, ಅವರ ವಿಕಸಿತ ಭಾರತದ ಸಂಕಲ್ಪ 2047ಕ್ಕೆ ಭಾರತವನ್ನು ಒಂದು ವಿಕಸಿತ ಭಾರತವನ್ನಾಗಿ ಮಾಡಬೇಕನ್ನುವಂತ ಸಂಕಲ್ಪ ಏನಿದೆ ಅದಕ್ಕೆ ಪೂರಕವಾದಂತ ಒಂದು ಅಭಿವೃದ್ಧಿಶೀಲ ವಿಕಸಿತ ದಕ್ಷಿಣ ಕನ್ನಡವನ್ನು ನಿರ್ಮಾಣ ಮಾಡಲಿಕ್ಕೆ ನಾನು ಕಟಿಬದ್ಧನಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಳೆದ 10-15 ವರ್ಷದಲ್ಲಿ ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ಯಾವೆಲ್ಲ ಕೆಲಸವನ್ನು ಮಾಡಿದ್ದಾರೆ, ವಿಶೇಷವಾಗಿ 10 ವರ್ಷದಲ್ಲಿ ಕಳೆದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ಈ ಜಿಲ್ಲೆಯಲ್ಲಿ ಆಗಿರುವಂತಹ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು, ವಿಶೇಷವಾಗಿ ಹೆದ್ದಾರಿ ಯೋಜನೆಗಳನ್ನ ಸಮಯಬದ್ಧ ರೀತಿಯಲ್ಲಿ ಪೂರ್ತಿಗೊಳಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೊಂದಿಗೆ ಚುನಾವಣೆ ಕಳೆದ ನಂತರ ನಮ್ಮ ಜಿಲ್ಲೆಯ ಬಗ್ಗೆ ಅಭಿಮಾನ ಇಟ್ಕೊಂಡವರು, ಜಿಲ್ಲೆಯ ಬಗ್ಗೆ ಪ್ರೀತಿ ಇಟ್ಕೊಂಡವರು, ಈ ಜಿಲ್ಲೆಯಿಂದ ಬೇರೆ ಬೇರೆ ಭಾಗಕ್ಕೆ ಹೋಗಿ ಉದ್ಯೋಗದಲ್ಲಿ ಯಶಸ್ಸನ್ನು ಕಂಡವರನ್ನ ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಜೋಡಿಸಿಕೊಂಡು ಅವರೆಲ್ಲರ ಅಭಿಪ್ರಾಯಗಳನ್ನ ಪಡೆದುಕೊಂಡು ಈ ಜಿಲ್ಲೆಯ ಬಗ್ಗೆ ಒಂದು ದೂರದೃಷ್ಟಿ ಕಲ್ಪನೆಯ ಒಂದು ಯೋಜನೆಯನ್ನ ಮುಂದಿನ ಒಂದೆರಡು ದಿವಸಗಳಲ್ಲಿ ನಾನು ಬಿಡುಗಡೆ ಮಾಡ್ತೇನೆ. ಎಲ್ಲರನ್ನು ಒಂದಾಗಿ ಒಟ್ಟಾಗಿ ತೆಗೆದುಕೊಂಡು ಹೋಗಿ ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಟುಕೊಂಡು ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಾಮಾಣಿಕವಾದ ಕೆಲಸ ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟು ತಮ್ಮ ಮುಂದೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ವಿಶೇಷವಾಗಿ ತಾಯಂದಿರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಭವಿಷ್ಯದ ದೃಷ್ಟಿಯಿಂದ ತಾವೆಲ್ಲರೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ವಿಶೇಷವಾದ ಆಶೀರ್ವಾದವನ್ನು ಮಾಡಬೇಕು. ನಿಮ್ಮ ಪ್ರೀತಿ ವಿಶ್ವಾಸವನ್ನು ಅವರ ಮೇಲೆ ತೋರಿಸಬೇಕು. ಯಾಕಂದ್ರೆ ಇದು ನಮ್ಮ ಭವಿಷ್ಯದ ಪ್ರಶ್ನೆ, ಈ ರಾಷ್ಟ್ರದ ಭವಿಷ್ಯದ ಪ್ರಶ್ನೆ, ಹಿಂದುತ್ವದ ಪ್ರಶ್ನೆ, ಹಿಂದೂ ಜೀವನ ಪದ್ಧತಿಯ ಪ್ರಶ್ನೆ ಅಂತ.
ಇವರು ಯಾರ್ಯಾರಿಗೆ ಅಭ್ಯರ್ಥಿಗಳು ಮಾಡಿದ್ದಾರೆ ಅವ್ರು ಯಾರೂ ಕೂಡ ಗೆಲ್ತಕ್ಕಂಥ ಪ್ರಶ್ನೆ ಇಲ್ಲ. ಎಲ್ಲಿ ಸೋಲ್ತೀವೋ ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ಇವತ್ತು ಪ್ರಶ್ನೆ ಇರ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷ ತನ್ನ ಗ್ಯಾರಂಟಿಗಳನ್ನು ನಂಬ್ಕೊಂಡೇನು ಚುನಾವಣೆ ಎದುರಿಸೋಕೆ ಹೊರಟಿದ್ದಾರೆ. ರಾಜ್ಯದ ಪ್ರಜ್ಞಾವಂತ ಮತದಾರರು ಇದ್ರ ಬಗ್ಗೆ ಅರಿವಾಗಿದೆ. ದೇಶದ ರಕ್ಷಣೆ, ದೇಶದ ಸುರಕ್ಷತೆ, ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಅದು ಅವ್ರಿಗೂ ಕೂಡ ಈಗ ಅರಿವಾಗಿದೆ, ಜ್ಞಾನೋದಯ ಆಗಿದೆ. ಹಾಗಾಗಿ ಈ ರೀತಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅವರ ಗ್ಯಾರಂಟಿಗಳ ಬಗ್ಗೆ ಭರವಸೆಗಳು ಜನರು ಕೂಡ ಕಳ್ಕೊಂಡಿದ್ದಾರೆ, ಸ್ವತಃ ಮುಖ್ಯಮಂತ್ರಿಗಳು ಕೂಡ ಕಳ್ಕೊಂಡಿದ್ದಾರೆ. ಆದರೆ ಒಂದಂತೂ ಸತ್ಯ, ಇವರ ನಾಟಕಗಳೇನಿದೆ ಜನರ ಮುಂದೆ ನಡೆಯೋದಿಲ್ಲ. BJP JDSಗೆ ಆಶೀರ್ವಾದನ ಮಾಡ್ತಾರೆ. ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಆದರೆ ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳು ನಾನು ಕೇಳೋದಕ್ಕೆ ಇಷ್ಟಪಡ್ತೇನೆ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ತಾವು ಕೊಡ್ತಾ ಇರ್ತಕ್ಕಂಥ ಹೇಳಿಕೆ ದೇಶದ್ರೋಹಿಗಳಿಗೆ, ಕೊಲೆಗಡುಕರಿಗೆ ಒಂದು ರೀತಿ ನೀವು ಆಸ್ಪದ, ಅವ್ರಿಗೆ ಇನ್ನೂ ಕೂಡ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತಿದ್ರಿ. ರಾಜ್ಯದ ಮುಖ್ಯಮಂತ್ರಿ ಅನ್ನೋದನ್ನ ಮರೆತು ನೀವು ಅಲ್ಪಸಂಖ್ಯಾತ ತುಷ್ಟೀಕರಣ ರಾಜಕಾರಣ ಏನು ಮಾಡ್ತಿದ್ರಿ, ಇದಕ್ಕೆ ಇವತ್ತು ರಾಜ್ಯದ ಜನ ಇದಕ್ಕೆ ಬೆಲೆ ತೆತ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಕೈಗೆತ್ತಿಕೊಳ್ಳೋದಿದೆ.
ಇಲ್ಲಿ ಏನು ಅಂತ ಹೇಳಿದ್ರೆ, ಬಹುಶಃ ಬಿಜೆಪಿ ಪಕ್ಷದ ಏನು ತತ್ವ ಸಿದ್ಧಾಂತ ಇದೆ ಅಥವಾ ಮೋದಿಜಿಯವರ ಏನು ಆಡಳಿತ ಇದೆ, ಅದನ್ನ ನಾನು ಒಪ್ಪಿಕೊಂಡು ಇವತ್ತು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ, ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಇವತ್ತು ಅಧಿಕಾರದಲ್ಲಿದೆ. ಆದುದರಿಂದ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ನನ್ನ ಸ್ವಂತ ಸಂತೋಷದಿಂದ ಇವತ್ತು ನಾನು ಬಿಜೆಪಿ ಪಕ್ಷಕ್ಕೆ ಸೇರಿದ್ದೇನೆ.
ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನ ಅಂತ ಇದೆ. ಯಾಕಂತ ಹೇಳಿದ್ರೆ, ಅಸಮಾಧಾನ ಅಂತ ಹೇಳಿದ್ರೆ ಬಹುಶಃ ಬೇರೆ ಬೇರೆ ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಆಗಿರುವಂತಹ ಒಂದು ಘಟನೆ ಇರ್ಬೋದು.
ದಿನನಿತ್ಯ ಕೊಲೆ.
ಅದು ಮಾತ್ರ ಅಲ್ಲ, ಒಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿರುವ ವಿಚಾರ ಇರ್ಬೋದು. ಅದು ಮಾತ್ರ ಅಲ್ಲ, ದೇಶವನ್ನು ವಿಭಜನೆ ಮಾಡುವಂತ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರ. ಅದು ಮಾತ್ರ ಅಲ್ಲ, ಮುಖ್ಯವಾಗಿ ಇವತ್ತು ರಾಮನ ಏನು ಪ್ರತಿಷ್ಠಾಪನೆ ಆಯಿತು, ಆ ದಿನ ಕರ್ನಾಟಕದಲ್ಲಿ ನಾವು ಇಷ್ಟು ಜನ ಹಿಂದೂಗಳಿದ್ದೇವೆ. ಹಾಗಿರುವಾಗ ಆ ದಿನ ಒಂದು ದಿನ ರಜೆ ಕೊಡ್ಬೋದಾಗಿತ್ತು. ಅದು ನನಗೆ ಬಹಳ ಬೇಸರ ಆಯ್ತು. ಯಾಕಂತ ಹೇಳಿದ್ರೆ ನಾನು ಪ್ರತಿನಿತ್ಯ ರಾಮನನ್ನು ನಾನು ಪೂಜಿಸ್ತೇನೆ. ನೀವು ಯಾವತ್ತು ಯಾರು ಮನೆಗೆ ಬಂದ್ರು ನಾನು ಕಟೀಲು ದೇವಿಗೆ ಪೂಜೆಯಾಗಿ ನಂತರ ರಾಮನಿಗೆ, ಆಂಜನೇಯನಿಗೆಲ್ಲ ನಾನು ಪೂಜೆ ಮಾಡುವವಳು, ಪ್ರತಿನಿತ್ಯ ಹೂ ಇಟ್ಟು ಪೂಜೆ. ಹಾಗಿರುವಾಗ ರಾಮನಿಗೊಂದು ಆ ದಿನ ರಜೆ ಕೊಡ್ಲಿಲ್ಲಲ್ಲ ಅಂತ ಹೇಳುವ ಅದು ಬೇಸರ ನನಗೆ ಬಹಳಷ್ಟು ದಿನದಿಂದ ಉಂಟು. ಅದು ಮಾತ್ರ ಅಲ್ಲ, ನಾನೊಂದು ಬಾರಿ ದೈವಿ ದೇವ ಭಕ್ತಳು. ಹಾಗಿರುವಾಗ ನನಗೆ ಇದೊಂದು ಬಿಜೆಪಿ ಪಕ್ಷ ಸರಿ ಅಂತೇಳಿ ನನ್ನ ವಿಚಾರಧಾರೆಗಳಿಗೆ, ನನ್ನ ಒಂದು ಇದಕ್ಕೆ ಬಹುಶಃ ಅದು ಬಿಜೆಪಿ ಪಕ್ಷ ಸರಿ ಅಂತ ಅನ್ನಿಸಿತು. ಆದುದರಿಂದ ನಾನು ಬಿಜೆಪಿಗೆ.
ಈಗ ಜಿಲ್ಲಾ ಕಾಂಗ್ರೆಸ್ ಅಲ್ಲಿ ನಿಮ್ಮನ್ನು ಕಡೆಗಣನೆ ಮಾಡಿದ್ದಾರೆ, ಆ ಕಾರಣಕ್ಕಾಗಿ ಬಂದಿದ್ದೀರಾ?
ಇಲ್ಲ, ಜಿಲ್ಲಾ ಕಾಂಗ್ರೆಸ್ನಲ್ಲಿ ಕಡೆಗಣನೆ ಅಂತೇಳಿ ಅದನ್ನು ನಾನು ಯಾರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ 22 ವರ್ಷದಲ್ಲಿ ನಾನು ಆ ಪಕ್ಷದಲ್ಲಿದ್ದೇನೆ. ಸೊ ಯಾರ ಬಗ್ಗೆ ನಾನು ಏನು ಯಾರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಅದು ಕಡೆಗಣನೆ, ಅದು ಇದು ಏನೆಲ್ಲ ಆಗಿದೆ ಅದು ಗೊತ್ತಿದೆ. ಸೊ ಆದುದ್ರಿಂದ ನಾನು ಯಾರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಇದು ನಾನು ನನ್ನ ಸ್ವಂತ ಇಚ್ಛೆ, ನನ್ನ ಖುಷಿಯಿಂದ, ನಾನು ಸಂತೋಷದಿಂದ ನಾನು ಸೇರಿದ್ದೇನೆ.
ಕ್ಯಾಂಡಿಡೇಟ್ ಆಕರ್ಷ ಆಗಿತ್ತು ಬಿಲ್ಲವ ಕ್ಯಾಂಡಿಡೇಟ್ ಮಾಡುವಾಗ ಈಗ ಬಿಲ್ಲವ ಕ್ಯಾಂಡಿಡೇಟ್
ಅಲ್ಲ, ಬಿಲ್ಲವ ಕ್ಯಾಂಡಿಡೇಟ್ ನಾನು ಅಂತ ನಾನೇ ಅಭ್ಯರ್ಥಿ ಅಂತ ಹೇಳಿ ಆಸ್ಪರೆಂಟ್ ಏನಂತ ನಾನೇನು ಹೇಳ್ಕೊಂಡು ಬಂದಿಲ್ಲ. ಆದ್ರೆ ಬಹಳಷ್ಟು ಜನ ಬಿಲ್ಲವರು ಇದ್ರು, ಹಿರಿಯರು ಬಹಳಷ್ಟು ಜನ ಬಿಲ್ಲವರು ಕೂಡ ಇದ್ರು, ಆಸ್ಪರೆಂಟ್ ಆಗಿ ಇದ್ರು. ಆದ್ರೆ ಬಿಜೆಪಿ ಸಾರಿ ಕಾಂಗ್ರೆಸ್ ಅವರಿಗೆ ಅವಕಾಶ ಕೊಟ್ಟಿದೆ, ಅದರ ಬಗ್ಗೆ ನಾನು ಮಾತಾಡುದಿಲ್ಲ, ಹಾಗೆಂತಲ್ಲ. ಆದ್ರೆ ಇವತ್ತು ಬ್ರಿಜೇಶ್ ಚೌಟಾರ್ ಅವರು ಯಾಕಂತ ಹೇಳಿದ್ರೆ, ಇಬ್ಬರನ್ನ ತುಲನೆ ಮಾಡಿದಾಗ ಬ್ರಿಜೇಶ್ ಚೌಟಾರ್ ಅವರೊಬ್ರು ಸೈನಿಕ, ಅವರು ಏನಾದ್ರೂ ಇದ್ರು ನಮಗೊಂದು ಸೇವೆ ಮಾಡಿದ್ದಾರೆ, ದೇಶಕ್ಕಾಗಿ ಸೇವೆ ಮಾಡಿದ್ದಾರೆ. ಹಾಗಿರುವಾಗ ಇಬ್ಬರನ್ನ ನೋಡಿದಾಗ ನನಗೆ ಬ್ರಿಜೇಶ್ ಚೌಟಾರ್ ಅವರು ಒಳ್ಳೆಯ ಅಭ್ಯರ್ಥಿ ಅಂತೇಳಿ ನನ್ನ ಮನಸ್ಸಿಗೆ ಆಯ್ತು. ಆದುದ್ರಿಂದ ನಾನು ಸೇರ್ಪಡೆ ಆಗಿದ್ದೇನೆ. ಅದು ಮಾತ್ರ ಅಲ್ಲ, ಒಂದು ನಮ್ಮ ದೇಶ ಉಳಿಬೇಕು ಅನ್ನುವ ದೃಷ್ಟಿಯಿಂದ ನಾನು ಸೇರ್ಪಡೆ ಆಗಿದ್ದೇನೆ.
ಹೇಗೆ ಈ ಚುನಾವಣೆಯಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಳ್ತೀರಾ?
100% ಬಿಜೆಪಿಯಲ್ಲಿ ಈಗ ನಾನು ಇವತ್ತು ಸೇರ್ಪಡೆ ಆಗಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಚುನಾವಣೆಯ ಮುಗಿಯುವವರೆಗೆ, ಅದರವರೆಗೆ ನಾನು ನಿರಂತರವಾಗಿ ಬಿಜೆಪಿ ಪಕ್ಷದೊಟ್ಟಿಗೆ ಎಲ್ಲ ಇಡೀ ಜಿಲ್ಲೆಯೆಲ್ಲ ನಾನು ಖಂಡಿತವಾಗಿಯೂ ತಿರುಗ್ತೇನೆ.